ಅಲ್ರಿ, ಎಲ್ಲಾ ಕೆಲಸ ಮಾಡ್ಬೇಕಾದ್ರೆ ಸಿನಿಮಾ ಡೈರೆಕ್ಷನ್ ಒಟ್ಟ ಮಾಡ್ಬಾರ್ದು. ಮೊದಲೊಂದು ಸಿನಿಮಾ ಮಾಡ್ರಿ, ಯಾವ ಸಿನಿಮಾ ಮಾಡ್ದ? ಬೆಂಕಿ ಅಂತ ಸಿನಿಮಾ ಮಾಡ್ದ, ಸಿನಿಮಾನೇ ಸುಟ್ಟು ಹೋಯ್ತು ಮಗಂದು. ಅದು ಬೇಡ ಅಂತೇಳಿ ಪ್ರೇಮ ಕಥೆ ಅಂತ ಸಿನಿಮಾ ಮಾಡ್ದ. ಆ ಸಿನಿಮಾದಾಗ ಒಂದು ಸೀನ್ ಇತ್ರಿ, ಹೀರೋಣಿ ಮುಂದೆ ಓಡ್ತಿರ್ತಾಳ, ಹೀರೋ ಹಿಂದೆ ಓಡ್ತಿರ್ತಾನ, ಇಬ್ರು ಓಡ್ತಾರ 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 ಓಡ್ತಾರ, ಮಕ್ಳು ಒಂದ್ ವರ್ಷ ಸಾತು ಓಡ್ ಹೋದ್ರ ವಾಪಸ್ ಬಂದಿಲ್ಲ. ಅದಕ್ಕೆ ಆ ಸಿನಿಮಾನೇ ಬೇಡ ಅಂತ ಬಿಟ್ಟೆ ಅಣ್ಣ. ಇವತ್ತಿನ ದಿವ್ಸ ಹೊಸ ಸಿನಿಮಾ ಮಾಡಕತ್ತೀನಿ. ನಮ್ಮ ಸಿದ್ದೋಣ ಸೌಂಡ್ ಸಿದ್ದೋಣ ಏನಂದ, ಏ ದೇವಣ್ಣ ನೀ ಏನ್ ಮಾಡ್ತಿ ಮಾಡು, ನಾ ಪ್ರೊಡ್ಯೂಸರ್ ಆಗ್ತೀನಿ ಅಂತ ಅಂದ ಬಿಟ್ಟಾನ. ಇಲ್ಲಿ ಇವತ್ತಿನ ದಿವ್ಸ ಇಲ್ಲಿ ಆಡಿಷನ್ ಇಟ್ಟಿನಿ ನೋಡೋಣ, ನನ್ನ ಸಿನಿಮಾಕ ಹೀರೋಣಿ ಸಿಕ್ಕಲ್ಲ, ಹೀರೋ ಸಿಗಲ್ಲ, ಹೀರೋ ಯಾರು ಆಗ್ತಾರ ನೋಡ್ತೀನಿ ನೋಡ, ಆಡಿಷನ್ ಯಾರು ಬರ್ತಾರ ನೋಡ್ತೀನಿ.
ಟ್ರಿಂಗ್ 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 ಟ್ರಿಂಗ್.
ಫೋನ್ ಫೋನ್ ಬತ್ ನೋಡ್, ಫೋನ್ ಬತ್ ನೋಡ್. ಹಲೋ, ಹಾ ಯಾರಪ್ಪ?
ಅಲೇ ಏ ಯಾರ ಸರ್?
ಡೈರೆಕ್ಟರ್ ಮಾತಾಡ್ದ.
ನಮಸ್ಕಾರ ಏನೋ ಕುಂಟೋಜಾಗೇನೋ ಲಪಡ ಮಾಡಿರತ್ತ.
ನಮಸ್ಕಾರ. ಲಪಡ? ಏ ಆಡಿಷನ್ ಇಟ್ಟಿವು.
ಅಲ್ಲ, ಆಡಿಷನ್ ನಾನು ಕೊಡ್ಬೇಕಂತ ಮಾಡೀನಿ, ಕೊಡ್ಲ?
ಏ ನಿನ್ಗೆ ಗೊತ್ತಾತು?
ನನಗೂ ಗೊತ್ತಾಗ್ತಿದ್ದಿಲ್ಲ.
ಹಾ, ಏಯ್ ಹೊಲಸ
ನಾನು ಸಂಡಾಸ್ ಕುಂತಿದ್ದೆ, ತೊಳ್ಕೊಬೇಕಂದ್ರೆ ನೀರು ಹಾಕಿಲ್ರಿಪ್ಪ.
ಏನ್ ಮಾಡ್ದೆ?
ಇಲ್ಲೊಂದು ಹಾಳಿ ಬಿದ್ದಿತ್ತು, ವರ್ಷ ತೆಗೆದು ನೋಡ್ತಾನೆ ನಿಮ್ದರಿಪ್ಪ.
ಹಾ, ಈಗೇನ್ ನಮ್ಮ ಸಿನಿಮಾಕ್ಕೆ ಆಡಿಷನ್ ಕೊಡ್ಬೇಕ ನೋಡ್ತಮ್ಮ, ನಮ್ಮ ಸಿನಿಮಾದಾಗ ಆಡಿಷನ್ ಕೊಡ್ಬೇಕಂದ್ರ ಸಿನಿಮಾ ಅಂದ್ರ ಟೈಮ್, ಟೈಮ್ ಅಂದ್ರೆ ಸಿನಿಮಾ, ಸಿನಿಮಾ ಕೆಟ್ಟ ನೀ ಟೈಮ್ ಮೇಂಟೈನ್ ಮಾಡ್ತಾರೆ ಜಲ್ದಿ ಹೀರೋ ಆತಿ, ಇಲ್ಲ ಅಂದ್ರೆ ಜೀರೋ ಆತಿ.
ಹಾ,
ಯಾಕಂದ್ರೆ ನಮ್ಮ ಸಿನಿಮಾಕ್ ಭಾಳ ಟೈಮ್ ಇಟ್ಟ ನೀ ಬರ್ಬೇಕು ಜಲ್ದಿ, 5 ನಿಮಿಷ ಬಂದು ಆಡಿಷನ್ ಕೊಡು. ತೊಳ್ಕೊಂಡು ಬಂದಿದೆ, ಹಂಗೆ ಬಂದಿದೆ.
ಮನೆಗೆ ಯಾಕೆ ನೋಡ್ರಿ
ಏಯ್
ಸರ್?
ಸಾವ್ಕಾಸ್ ಸಾವ್ಕಾಸ್
ನಿನಗಾರಲೇ
ಆ ಕಡೆ
ನಿನಗಾರ ಒಲೆ
ಡೈರೆಕ್ಟ್ರಿಗೆ ನಮಸ್ಕಾರ.
ಸರ್ ನಮಸ್ಕಾರ. ಸಿನಿಮಾ ನಾನ ಫೋನ್ ಹಚ್ಚಿನಲ್ಲ ಸಂಡಾಸ
ಸಿನಿಮಾ ಡೈರೆಕ್ಟರ್ ನಾವೇ. ನೀನ? ಏಯ್ ಮನಸ್ಸ. ಹಾ, ಎಸ್.
ಸಿನಿಮಾ ಆಡಿಷನ್ ಸರ್.
ಹಾ, ಏಯ್ ಅಲ್ಲೋ ದೋಸ್ತ, ಹಿಂಗ್ಯಾಕೆ ಮಾತಾಡಕತ್ತ ನೀವು?
ನಿಮ್ದ್ರೊಳ ನಂದು ಹಾಕುರ್ರಿ,
ಏನಂದಿ ನೀನು?
ನಿಮ್ದ್ರೊಳ ನಂದು ಹಾಕುರ್ರಿ.
ಏಯ್ ಬಾಯದ ಬಚ್ಚಲದ ನಿನ್ನ ಕೋಡಿ. ನಿಮ್ಮ ಸಿನಿಮಾದಾಗ ಸರ ನನಗೊಂದು ಅವಕಾಶ ಕೊಡ್ರಿ ಅಂತ ಹೇಳ್ಬೇಕು.
ಇಲ್ಲ, ನಂದು ಹಾಕೋಬೇಕು ನೀವು.
ಹಂಗನ್ನಬಾರ್ದು.
ತೋ ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರ್ರಿ.
ಹ್ಞೂ, ಅದ ನನಗೊಂದು ಅವಕಾಶ ಕೊಡ್ರಿ ಅಂತ ಹೇಳ್ಬೇಕು.
ನಾ ಹಂಗಂದಿನ.
ಹಂಗಂದಿ ಟೂಸಿಗು.
ಹಾ ಹಾ
ಇದಕ್ಕಿಂತ ಮುಂಚೆ ಏನಾದ್ರೂ ಮಾಡಿದ ಅನುಭವ?
ಸರ್, ಒಂದ ಎರಡು
ಏನ್ ಹೇಳಕತ್ತೀನಿ?
ಅನುಭವ
ಅನುಭವ ಯಾ ಅನುಭವ? ಏಯ್, ಇದಕ್ಕಿಂತ ಮುಂಚೆ ಯಾವ್ದಾದ್ರು ಸಿನಿಮಾ ಮಾಡಿದ ಅನುಭವ?
ಮಾಡಿ ಮಾಡಿವಲ್ರಿ, ಗೊತ್ತಿಲ್ಲ ನಮಗೆ.
ಯಾವ್ದು ಯಾವ್ದು ಯಾವ್ದು?
ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ಮಾಡೀನ್ರಿ ನಾ.
ಒಮ್ಮೆ ಅದೇ ಮಾಡಿದೆ.
ಹಾ,
ಯಾವ್ದಪ್ಪ?
ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ರೀ, ಭಗತ್ ಕುಂಬಾರ.
ಹಾ ಹಾ ಹಾ, ಭಕ್ತ ಕುಂಬಾರ ಅನ್ಬೇಕು.
ಭಗತ್ ಕುಂಬಾರ,
ಭಗತ್ ಕುಂಬಾರ ಅಂದ್ರೆ ಮಗನ ಬಗ್ಗಿಸಿ ಹೊಡೆದ ಬೈಲಿ. ಭಕ್ತ ಕುಂಬಾರ.
ಹಾ ಅದ ರೀ ಭಕ್ತ ಕುಂಬಾರ ಸಿನಿಮಾದೊಳಗ
ಹಾ, ತಾವೆಲ್ಲಿದ್ದೀರಾ?
ಅಬ್ಬಾಸಿ ಅವರು
ಹಾ ಹಾ ಹಾ
ಕೆಸರು ತುಳಿತಿರ್ತಾರೆ.
ಹಾ, ತಾವೆಲ್ಲಿದ್ದೀರಾ?
ಅಬ್ಬಾಸಿ ಅವರು,
ಗೊತ್ತಾಯ್ತು, ತಾವೆಲ್ಲಿದ್ದೀರಾ?
ನೀ ಏನು ಏಳರ ಹುಟ್ಟ್ಯಾನು?
ಏಯ್,
ತಡ್ಕೋ ಶಕ್ತಿ ಕೊಟ್ಟ ನೀನು ದೇವ್ರು ನನಗೆ.
ನಮ್ ಕ್ಯೂರಿಯಾಸಿಟಿ.
ಏ ಎಲ್ಲಿ ಬಂದು ಹೊಮ್ಮಿನ್ರಿ ಮಗನ.
ಏಯ್ ಡೈರೆಕ್ಟ್ರಿ ನೋಡ್, ಬ್ಯಾಡ. ನಮ್ಮ ಹುಡುಗರು ಎಟ್ಟ ಕುಂಟ ಜಾಗ ಹೀರೋ ಅವ್ರಿಗೆ ಮಾಡ್ತೀನಿ ಹೀರೋ. ನಮ್ಮ ಹುಡುಗರು ಎಟ್ಟ ಅವ ಇಲ್ಲಿ. ಹೋಗೋ ಹೋಗ್ನಿ. ನಮ್ಮ ಹುಡುಗರು ಹೀರೋ ಆಡ್ಲಿಕ್ಕೆ ಕೆಟ್ಟ ನೋಡು. ಒಬ್ಬರೇ ಸುದೀಪ್, ದರ್ಶನ, ಪುನೀತ್ ಹೆಂಗ್ ಕಾಣ್ತಾರ ನೋಡ್ಗ್ಯಾ.
ಸರ್, ನಂದು ತುಪ್ಪ ಆಗ್ಯದ.
ತುಪ್ಪ
ಹ್ಞೂ, ನಂದು ತುಪ್ಪ ಆಗ್ಯದ,
ತಪ್ಪಾಗ್ಯದ, ತಪ್ಪಾಗ್ಯದ.
ತುಪ್ಪ ಆಗ್ಯದ.
ತುಪ್ಪ ಅಂದ್ರೆ ಬಾಯ ಮತ್ ನಿನ್ ನೋಡ್ ಮತ್ ನಿನ್ ತಪ್ಪಾಗ್ಯದ.
ದ ಐತಲ್ಲ ಒಟ್ಟ ಪ ಐತಲ್ಲ.
ಹಾ ಆಯ್ತಪ್ಪ.
ಹ್ಞೂ, ನಂದು ತುಪ್ಪ ಆಗ್ಯದ.
ಹಾ ಹೇಳು.
ಸರ್, ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರೆ.
ಹಾ ಹಾ ತುಳಿತಾರ ತುಳಿತಾರ.
ಕಚ್ಚ ಪಚ್ಚ ಕಚ್ಚ ಪಚ್ಚ ಕಚ್ಚ
ಹಾ, ಕಚ್ಚಾ ಪಚ್ಚ ತುಳಿತಾರ. ನೀ ಎಲ್ಲಿದ್ದಿ?
ಕಾಲಾಗೊಂದು ಕೂಸು ಅಟ್ಟು ಬರ್ತದ.
ಹಾ, ನೀ ಎಲ್ಲಿದ್ದಿ?
ವಿತ್ತಲ ವಿತ್ತಲ ವಿತ್ತಲ
ಹ್ಮ್ ನೀ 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 ಎಲ್ಲಿದ್ದಿ?
ಕಾಲಾಗೊಂದು ಕೂಸು ಅಟ್ಟು ಬರ್ತದ್ರಿ.
ನೀ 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 ಎಲ್ಲಿದ್ದಿ?
ಆ ಕೂಸಲ್ಲಿ ಕಚ್ಚ ಪಚ್ಚ ಕಚ್ಚ ಪಚ್ಚ
ನೀ ಎಲ್ಲಿದ್ದಿ?
ಆ ಕೂಸ ನಾನ್ರಿ.
ಯಾಕ ಅವಾಗಿನ ಕೂಸ ಈಗಿನ ಪೀಸ್ ಇದು. ಈಗೇನ್ ನಮ್ಮ ಸಿನಿಮಾದಾಗ ನೀ ಆಡಿಷನ್ ಕೊಡ್ಬೇಕು, ಹೀರೋ ಆಗ್ಬೇಕು.
ನಿಮ್ಮ ಸಿನಿಮಾದಾಗ ನಿಮ್ದು ಮಾಡೋಣ
ನೀ ತಮ್ಮ ಬಿಟ್ಟ ಸ್ಥಳ ತುಂಬಡಂಗಲ್ಲ, ಬಿಡಬೇಡ. ನೀವು ಕೊಟ್ಟಿದ್ ಮಾಡು ಅಂತ ಹೇಳು.
ಅದ ಅದ ನೀವು ನಿಮ್ಮ ಏ ಅಲ್ಲಪ್ಪ, ಎಲ್ಲಿ ನೋಡ್ತಿದಿ?
ನಾ ಕೊಟ್ಟ ಅಭಿನಯ. ಯಪ್ಪ
ನಂದ ನನ್ನ ದಿಕ್ಕು ತೋರ್ಸುವತ್ತು.
ಅವಂದ ಚಿತ್ತ ಚಿಲ್ಲ ಇದು.
ಹಾ,
ನಾವು ಕೊಟ್ಟಿದ್ದ ಆಡಿಷನ್ ನೀ ಪಾಸ್ ಆಗ್ಬೇಕು.
ಮಾಡ್ತೀನ ಹೇಳಿ.
ಬಾಯ್ಲಿ ರೆಸ್ಪೆಕ್ಟ್ ಕೊಡು ಡೈರೆಕ್ಟರ್ಗೆ.
ನಂದು ತುಪ್ಪ ಆಗ್ಯಾದ.
ಎಲ್ಲಿ ಕೈ ಒಯ್ತಾನೋ, ಎಲ್ಲಿ ತಪ್ಪು ಅಂತಾನೋ, ಎಲ್ಲಿ ತುಪ್ಪ ಅಂತಾನೋ, ಏನ್ ಆಡಿಷನ್ಗೆ ಬಂದೋ ಮರಿ ಎಂಥವ್ರು.
ಓ, ನಂದು ತುಪ್ಪ ಆಗ್ಯದ್ರಿ.
ಹ್ಞೂ ಸರಿ ಆಯ್ತು ಬಾ.
ಹ್ಞೂ,
ನಾವು ಕೊಟ್ಟ ಆಡಿಷನ್ ನೀ ಪಾಸ್ ಆಗ್ಬೇಕು. ಹೇಳ್ತೀರಿ ಕೇಳು. ನಮ್ಮ ಸ್ಕ್ರಿಪ್ಟ್ ಒಂದು ಸ್ಕ್ರಿಪ್ಟ್ ಕೊಡ್ತೀವಿ, ಆ ಸ್ಕ್ರಿಪ್ಟ್ ಪ್ರಕಾರ ನೀ ಮಾಡ್ಬೇಕು.
ಹಾ, ಸಾವಕಾಶ ಮಾತಾಡಿ. ಏಳ್ರ ಬಿಟ್ಟು
ಏ ಏ ಏ ಡೈರೆಕ್ಟರ್ಗೆ.
ನಿಮ್ಮ ಮೌನ ಔಷಧ ಹಿಡ್ದಾಳ.
ಏಯ್
ಹಾ,
ಒಬ್ಬ ಅಪ್ಪ ಇರ್ತಾನ, ಅವ ನಮ್ಮ ಅಪ್ಪವ.
ಯಾರಪ್ಪವ? ಏ ನಿಮ್ಮ ಓಸು ಮಂದಿ ಇಲ್ಲಂದ್ರೆ ನೀವು
ಏ ಅವ್ ಪಾತ್ರ ಪಾತ್ರ
ಅಪ್ಪ ನನ್ನ ಅವ್ವ ಅದಳೆ ಅವನು ಪಾತ್ರ.
ಪಾತ್ರ ಪಾತ್ರ.
ಹಾ,
ಒಬ್ಬ ಅಪ್ಪ ಇರ್ತಾನ, ಒಬ್ಬ ಮಗ ಇರ್ತಾನ.
ಅವ್ಯಾರ ಮಗ?
ಅವ ಮಂಗ್ಯಾನ ಮಗ ಅವ.
ಏ ಏನ್ರಿ ಹೂ ಸುಳ್ಳು ಮಕ್ಕಳ ಪಾಠ.
ಓಯ್ ಓ ಪಾತ್ರ, ಓ ಪಾತ್ರಗಳು.
ಹಾ ಹಾ ಹಾ,
ಒಬ್ಬ ಅಪ್ಪ ಇರ್ತಾನ, ಒಬ್ಬ ಮಗ ಇರ್ತಾನ, ಒಬ್ಬ ಡಾಕ್ಟರ್ ಇರ್ತಾನ.
ಇವ ಯಾಕೆ ಬರ್ತಾನ?
ಕಸ ಗುಡ್ಸಕ ಬರ್ತಾನ.
ವಾಚ್ಮನ್ ಇರಲ್ಲ.
ಏಯ್ ಪಾತ್ರಗಳು ಕೇಳ, ಸುಮ್ಮನೆ ನನ್ನ ತಲೆ ಹಾಪ್ ಮಾಡ್ಬೇಡ.
ಹಾ, ಯಾವನ್ ಸುತ್ತದ ಇಲ್ಲಿ?
ಆ ಹ್ಞೂ ಆಯ್ತು.
ಎಲ್ಲರೂ ಹಾಪ್ ಅದಾರ ಅದಾರ.
ಇಲ್ಲಿ ಅಪ್ಪ ಮಗ ಡಾಕ್ಟರ್. ಅಪ್ಪಗ ಆರಾಮ ಇರಂಗಿಲ್ಲ.
ಓ ಮೈ ಗಾಡ್, ದಿವಂಗತನ್ರಿ.
ನಾ ಸತ್ತ ಹೇಳ್ದೆನ?
ಅಲ್ಲ, ಅಪ್ಪಗೆ ಆರಾಮಿಲ್ಲ ಅಂದ್ರಲ್ಲ,
ಆರಾಮಿಲ್ಲ ಅಂದ್ರೆ ಸತ್ಯ ಏನೋ ಒಮ್ಮೆ
ಹೊಡೆದು ಬಿಡ್ಬೇಕು ನಮ್ಮ ಕಡೆ.
ನಿಂಬಲ್ಲಿ ಜೀವನ ಹೊಡಿತೀರಿ.
ಆರಾಮಿಲ್ಲ ಅಂದ್ರೆ ಎಲ್ಲಿ
ಅವ ಅಪ್ಪ ಸಾಯ್ತಾನೆ, ನಿನ್ನ ಕೈ ಸಿಕ್ಕ ನಾ ಅಂತ ಸಾಯ್ತೀನಿ ಗ್ಯಾರಂಟಿ.
ಎಲ್ಲಿ ದವಾಖಾನೆ ತೋರಿಸ್ಕೊಂಡ್ರಿ?
ಹೇಯ್ ಬರ. ಅಪ್ಪಗ ಆರಾಮರಂಗಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಬರ್ಬೇಕು.
ಯಾಕೆ?
ಊಟ ಮಾಡಿ ಮಕ್ಕಳಕ್ಕ ಎದಕ್ಕೆ ಕರ್ಕೊಂಬರ್ತಾರ ಡಾಕ್ಟರ್ಗೆ?
ಅವ ಅಪ್ಪ ಅವ ತೆಗೆದಿರ್ತಾನ. ಹಾ ಹಾ
ನಾನು ಅದೇ ತಿಳ್ಕೊಂಡೆ. ಅಪ್ಪಗ ಆರಾಮಿರಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ಹಾ ಹಾ
ಅಪ್ಪ, ಮಗ, ಡಾಕ್ಟರ್, ಈ ಮೂರು ಪಾತ್ರ ನೀವು ಒಬ್ಬನೇ ಏಕಾಭಿನಯ ಪಾತ್ರ ಮಾಡ್ಬೇಕು.
ಮೂರು ಮಂದಿದು ನಾನು ಮಾಡ್ಬೇಕು.
ಎಸ್ ಎಸ್ ಎಸ್.
ಮೂರು ಮಂದಿ ಪಗಾರ ನನಗ ಕೊಡ್ಬೇಕು. ಸುಮ್ಮನೆ ಮೂರು ಒಂದೊಂದು ಪಗಾರ ಕೊಟ್ಟು ಮೂರು ಮೂರು ಮನುಷ್ಯ ನಾವು ನಿಂತು ಹೊಯ್ಕೊಳ್ಳಮ್ಮ.
ನಾನ
ಮೂರು ಮೂರು ತ್ರಾಸ ಆಗತ್ತು. ಒಂದಾದ್ರೂ ಓಕೆಪ್ಪ, ಮೂರು ಮೂರು ತ್ರಾಸ ಆಗತ್ತ.
ಏ ಸುಕ್ರ, ನೀನು ಕರೆಕ್ಟಾಗಿ ಮಾಡು.
ಮೂರು ಮೂರು ಯಾವ ಮಾಡ್ತಾನ?
ಏ
ಒಂದ ಎರಡ ಚಂದಪ್ಪ, ಮೂರು ಮೂರು ಮಾಡುದ
ಈಗ ನೀ ಏನ ಹೀರೋ ಆಗ್ಬೇಕ ಬೇಡ? ಹೀರೋ ಆಗ್ಬೇಕ ಬೇಡ?
ಆಗಬೇಕು.
ಮತ್ತ ಸುಮ್ಮನಿಂದ್ರು. ಮೂರು ಮಂದಿ ಪಗಾರ ಏನು ಕೊಡ್ಬೇಕಲ್ಲ?
ಹಾ
ಸಿದ್ದಣ್ಣ ಸಿರ್ಸಲಣ್ಣ ಕೊಟ್ರಂತ ಕೊಡ್ತೀನಿ,
ಹ್ಞೂ, ಶೆತ್ತಣ್ಣ, ಗುದ್ದಣ್ಣ, ಸೀಸಲಣ್ಣ ಮೂರು ಮಂದಿ ಕೂಡಿ ಕೊಡ್ತಾರ.
ಕೊಟ್ರಂದ್ರ ಕೊಡ್ತೀನಿ.
ಹಾ ಆಯ್ತು,
ಬಾಯ್ ಏನ್ ಹೇಳು? ಅಪ್ಪಗ ಆರಾಮಿರಲ್ಲ,
ಓ ಗೊತ್ತಾಗ್ಯದ, ಹೋಗ ಮರ ಏಟ ಬರ್ತಿದ್ದೆ ಹೋಗ. ಏ ಅವನ ಏ ಇದ್ರ ನನಗೆ ಗುರ್ತಕ್ಕಿದ್ದು ನನಗೇನು ಒಳ್ಳೆ.
ಡೈರೆಕ್ಟ್ ರೆಸ್ಪೆಕ್ಟ್ ಕೊಡು.
ಏ ಹಸ್ತಿಲ್ಲ ಫೋನು, ಹಸ್ತ ಫೋನು
ಇಲ್ಲ ಚಾರ್ಜಿಂಗ್ ಆಗ್ಯದ ಮರ, ಚಾರ್ಜ್ ಹಾಕಣ.
ಹಾಕಿಲ್ಲ ಅದ್ರ ಗೇಟ.
ಏ ಚಾರ್ಜಿಂಗ್ ಆಗ್ಯದ ಮರ, ಚಾರ್ಜಿಂಗ್ ಖಾಲಿ.
ಯಾರಪ್ಪಂದೇನೈತಿ ಕುಂಟೋಜಿ ನಮ್ದೈತೆ.
ಹಾ ಇದು 1000 ಊರೈತಿ ಮಗ ಹೇಳಕತ್ತ ನಿಂಗ. 1000 ಊರ ಆತೇಣ, ಬರೀ ನಮ್ಮ ಊರ ಹೋದಲ್ಲ, ನಂದ ಯಾರೇ ಗಂಟ ನಂದೇ ಐತಿ. ಏನೋ ಅಪ್ಪಗ ಆರಾಮಿಲ್ಲ,
ಏ ಹೋಗೋಲೆ ಗೊತ್ತೈತಿ.
ಭಾಳ ರೆಸ್ಪೆಕ್ಟ್ ಕೊಡಕತ್ತಿ ಡೈರೆಕ್ಟರ್ಗೆ. ತಲಿ ಕ್ಯೂ ಕ್ಯಾರತ್ತು ನೋಡ್ ಮತ್ತ ಆಮ್ಯಾಗ.
ಏ ಅಣ್ಣ, ನಂದು ಟೀ ಟಿಸಕ ಪಿಂಗಿ ಪಿರ್ರ.
ಹಾ
ಹಾ
ಈಗ ಬರ್ತಿ ಇಲ್ಲಿ, ಇದಕ್ಕೆ ಇಲ್ಲಿ ಅವ ಯಾರಿವ?
ಸರಿ ಸೌಂಡ್ ಕೊಡು, ಸೌಂಡ್ ಸೈಡ್. ನಮ್ಮ ಅಪ್ಪವ
ಹಾ ರೆಡಿ ರೆಡಿ ಓಕೆ.
ಏನ್ ಸಲ್ಸು
ಇನ್ನ ಎಂಟು ಸರ್ ನಿಮ್ಮ ಅಪ್ಪಗ ಸಾಕಿಟ್ಟ?
ಎಲ್ಲಿ ಹೋಗಿ ಹಿಡ್ಕೊಂಬಂದ್ರಿ ಅವನ?
ಏಯ್
ಸರ್ ತಪ್ಪಾಗ್ಯದ್ರಿ, ನಂದು ತಪ್ಪಾಗ್ಯದ.
ಮತ್ತೇನ್ ನೋಡಿನ? ಹಾ ಎಲ್ಲಿ ಕೂಡಿಸ್ಬೇಕು ಇವನಿಗೆ? ಈ ಡೈರೆಕ್ಟರ್ ನಾನ ನೀನ? ಹೋಗ್ರಡೆ ಹೋಗ್ರಡೆ ಏನ್ ಹೇಳು?
ನೀನು ನಂದು ಕೆಳಗೆ ನೋಡ್ಲ, ನಾ ಯಾಕೆ ನಿನ್ನ ಮ್ಯಾಲ ನೋಡ್ಲಿ?
ಏ ಯಪ್ಪ ನೀನು ಕೆಳಗ್ ನೋಡ್ಬೇಡ, ಅವನು ಮ್ಯಾಗ ನೋಡಂಗಿಲ್ಲ. ಈಗ
ನಿನಗೆ ಯಾವ ಕೊಂಡ್ರಂದಿದ್ದಾನು? ನಿನ್ನ ತಿಂಡಿಗೆ ನೀ ಎಲ್ಲಿ ಕುಂತಿ? ಆಗಲಿಂದ ನನ್ನ ಮ್ಯಾಲ ನೋಡುವ, ನಂದು ಮ್ಯಾಲ ನೋಡುವ, ನಂದ ಕೆಳಗೆ ನೋಡೋ ದಿಕ್ಕಿಲ್ಲ.
ನಾನು ಹಾಗೆ ಹೇಳ್ತೀನಿ, ಶಿಷ್ಯನು ಹೆಚ್ಚ ಸುಮ್ಮನೆ. ಹ್ಞೂ, ಹಿಂದೆ ನೋಡು, ನೀ ಶುರು ಹಚ್ಕೋ.
ಏನ ಒಯ್ರಿ ಅವನು ಒಂದ್ ತಾಸು ಒಯ್ರಿ, ಆ ಕಡೆ ಒಯ್ರಿ ಅವನು. ರೇ ರೇ ಇಲ್ಲಿಗೆ ಬಾ.
ರೆಡಿ. ನಂದು ಐತ್ ನೋಡಿ ಈಗ.
ನನಗೆ ಬೇಕು ನಿನ್ನಂತವ ಬೇಕು, ನಾನು ಏಳು ಹೊಟ್ಸೋಣ ಮಗನಿಗೆ ಬೇಕು ನನಗೆ.
ಅಯ್ಯೋ, ನೀವು ಒಂಬತ್ತರ ಹುಟ್ಟು ಸುಳ್ಳ ಮಗನ.
ರೆಡಿ ಓಕೆ ರೆಡಿ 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 ready. ಏನೇನ ಏನು ಮಾಡ? ಅಪ್ಪಗೆ ಆರಾಮಿರಲ್ಲ,
ಏ ಹೋಗಲೇ, ಅಪ್ಪಗೆ ಆರಾಮಿಲ್ಲ, ಡಾಕ್ಟರ್ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಅಪ್ಪಗೆ ಆರಾಮಿರಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ಬರ್ಬೇಕು.
ಹಾ,
Okay ready, okay ready, rolling camera rolling action.
ಏನು ಮಾಡ್ಬೇಕ್ರಿ? ಗೊತ್ತಾತ್ ನನಗ.
ಅಪ್ಪಗ ಅಪ್ಪಂದಲ್ಲೋ ಯವ್ವ ಸತ್ಯ, ಅಪ್ಪಗೆ ಅಪ್ಪಂದು ಆ ಅಪ್ಪಗೆ ಆರಾಮಿಲ್ಲ,
ಅಪ್ಪಂದು ಆರಾಮ್ ಇರಂಗಿಲ್ಲ. ಆ ಅಪ್ಪಗೆ ಆರಾಮ್ ಇರಂಗಿಲ್ಲ, ಮಗಂದು ಹೋಗಿ ಕರ್ಕೊಂಡ್ ಬರ್ತಾನ.
ಮಗಂದು ಅಲ್ಲೋ ಮಗ.
ಅವ ಮಗ ಹೋಗಿ ಕರ್ಕೊಂಡ್ ಬರ್ತಾನ.
ಎಸ್ ಏನ
ಅಪ್ಪಂದು ಆರಾಮ್ ಇರಂಗಿಲ್ಲ.
ಏ ಅಪ್ಪಂದು ಬಾಯ ಮುಂಗ ಹಾಕ್ಯಾನ ಅಪ್ಪಗ.
ಅದ ಸರಿ.
Ladies camera rolling action.
ಆರಾಮಿಲ್ಲ, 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 ಡಾಕ್ಟರ್ ಕರ್ಕೊಂಡ್ ಬರ್ತಾನ. ಡಾಕ್ಟರ್, ಡಾಕ್ಟರ್, ನಮ್ಮ ಅಪ್ಪಗೆ ಆರಾಮಿಲ್ಲ ಬರ್ರಿ.
ಏನ್ ಮಾಡತ್ತೀನಿ? ಇದು ಸಿನಿಮಾದ 3 ತಾಸು ಥಿಯೇಟರ್ದಾಗ ಕುತ್ಕೊಂಡು ನೋಡ್ಬೇಕು, ಎಲ್ರು ತಿಳಿಬೇಕು, ಎಲ್ರಿಗೂ ಅರ್ಥ ಆಗಬೇಕು. ಇದು 3 ಸೆಕೆಂಡ್, ಇದು ರೀಲ್ಸ್ ಅಲ್ಲ.
ಬದಾಮ್ ಬದಾಮ್.
ಬದಾಮ ಕಟ್ ಮಾಡಿ ನಿಧಾನ ಮಾಡು.
ಓ ಇಸ್ಲು,
ನಿಧಾನ, ಇಂಗ್ಲೀಷ್ ಮಾತಾಡಬೇಡ ನೀ, ನಿಧಾನ.
ಅದು ಇಸ್ಲು. ಹಾ ಹಾ, ಆಮೇಲೆ ಸೊನ್ನೆ ಮಾಡ್ತೇನೆ, ಈ ಕಡೆ ತೊಂಬ.
Okay ready, okay ready, okay ready.
Bengaluru ಬಿಡ್ತೇವಲ್ಲ,
ಬಿಡಿಬೇಡ, ಎಲ್ಲೇ ಹೋಗ್ಕದಿಲ್ಲೇ.
ನಾ ಬಿಡುದಿಲ್ಲ, ನಂದು ಇಲ್ಲೇ.
ಹಾ Okay ready, okay ready.
ಹಾ,
Ladies camera rolling action.
ಯಪ್ಪ ಏನಾಗ್ಯಾದು? ಆರಾಮಿಲ್ಲೋ? ಡಾಕ್ಟರ್ ಕರ್ಕೊಂಬರ್ ತಡಿಯೋ ಡಾಕ್ಟರ.
ಆ ಕಟ್ ಮಾಡಿ ಹೋಗೋಣ.
ನೀ ಡಾಕ್ಟರ್ ಕರ್ಕೊಂಡ್ಬರ್ದ ನಿಮ್ಮ ಅಪ್ಪ ಸತ್ತಿರ್ತಾನ ಮಗನ.
ಹಾ ಹಾ ಪಿಕ್ಚರ್
ಅಭಿನಯ ಅಂದ್ರೆ ಹಂಗಿರ್ಬೇಕು, ಅಭಿನಯ ಅಂದ್ರೆ ಹಂಗಿರ್ಬೇಕು, ಗತ್ತಿರ್ಬೇಕು, ಗತ್ತಿರ್ಬೇಕು.
ಹೆಂಗಿರ್ಬೇಕು? ಗತ್ತು ಎಲ್ಲಿ ಸಿಗುತ್ತದ?
ಅಲ್ಲಿ ಅಂಗಡಿ ಕಾಣ್ಸಕ ತಗೊಂಬ ಅಂಗಡಿ ಹೋಗಿ.
ಅರ್ಧ ಕೆಜಿ ಸಾಕ
ಏಯ್ ಗತ್ತಂದ್ರ ಗಾಂಭೀರ್ಯ.
ಕತ್ತು.
ಹ್ಞೂ, ಅಷ್ಟು ಬೇಡ, ಪ್ಯಾಂಟ್ ಹರಿತದ. ಗಾಂಭೀರ್ಯತೆ ಇರ್ಬೇಕು.
ಹಾ
ಓಕೆ ಓಕೆ, ರೆಡಿ. ಈ ಸಲ ಕರೆಕ್ಟ್ ಮಾಡ್ಬೇಕು ನಿನ್ನಪ್ಪಿ. Okay ready? Ladies, camera rolling, action.
ಏ ಏನಾಗ್ಯದ ಬೋಸುಡಿ?
ಏ ಬೈಬಾರ್ದು, ಏ ಬೈಬಾರ್ದು, ಏ ಬೈಬಾರ್ದು,
ಏನು ಮನೇಲಿ ಹರದವಳ ನಿನ್ನ ಚಲೋ ಐತಲ್ಲ? ಏ ಆರಾಮಿಲ್ಲ ಬಿಡ, ಆರಾಮಿಲ್ಲ, ಆರಾಮಿಲ್ಲ.
ನನಗೆ
ಡಾಕ್ಟರ್ ಕರ್ಕೊಂಡ್ಬಂದು ಕೊಡ್ರ. ನಿನ್ನೆ ಹರ್ದಾವ ಡಾಕ್ಟರ್ ಬೈಲೆ ನಮ್ಮ ಅಪ್ಪಗೆ ಆರಾಮಿಲ್ಲ ಬೈಲೆ.
ಏ ಬೈಬಾರ್ದು,
ಏ ಏನಾಗ್ಯದ ನಿಮ್ಮ ಅವ್ರು?
ಏ ಬೈಬಾರ್ದು. ಬೈಲಿ ಏನ್ ಮಾಡಕೈತಿ ತಪ್ಪಿ ನೀನು?
ಕತ್ತು ನಮ್ಮ ಕಡೆ ಕತ್ತಂದ್ರೆ ಹೆಂಗ?
ಗತ್ ಹಿಂಗ ಅಲ್ಲ, ಅಪ್ಪಂಗ ಆರಾಮಿರಲ್ಲ ಯಾವರ ಬೋಸುಡಿಗೆ ಅಪ್ಪ.
ಬೈತಾರಪ್ಪ ಯಾರ?
ಯಾರು ಬೈದಾರ?
ನೀ ಏನಂದಿ?
ಈ ಬೈಗಳಲ್ಲಿದು ನಮ್ಮ ಕಡೆ ಕರೀದ ಹೆಂಗ?
ಮತ್ತೇನಿದು?
ಮತ್ತೆ ಬೈಯೋದು ಹೆಂಗ?
ಏ ನಮ್ಮ ಕಡೆ ಬೈಗಳಲ್ಲಿದು ಹೊಗಳಿಕೆ.
ಹಾ, ಮತ್ತ ಹಿಂಗ
ಈಗ ಬೈ ಗೊತ್ತಿಲ್ಲ ಅನ್ನೋ ಸುದ್ದಿ.
ಇಲ್ಲ.
ಈಗ ನೋಡ್ರಿ, ಈಗ ಇದು ಕಾರ್ಯಕ್ರಮ ಚಲೋ ಆತಪ್ಪ, ಇವರೆಲ್ಲ ನಕ್ಕಾರ.
ಹಾ ಹೌದು.
ನಾಳೆ ಬೆಳಗ್ಗೆ ಎದ್ದು ಕೂಡ ಇವರ ಮಾತಾಡ್ತಾರ.
ಹಾ, ಏನಂತ?
ಏನೋ ಮಾಡಿದ್ರು ಸುಳೆ ಮಕ್ಕಳ ಕಾರ್ಯಕ್ರಮ,
ಈಗ ನೀಲೇಶ್ ಅಕಸ್ಮಾತ್ ಚಂದ ಹಾಡಿರ್ತಾನ, ಅವನಿಗೆ ಹೆಂಗ ಹೊಗಳ್ತಾರ?
ಏನೋ ಹಾಡ್ತಾಳ ಸುಳೆ ಮಗ,
ಈಗ ಅಕಸ್ಮಾತ್ ಹುಬ್ಳಿ ಐಶ್ವರ್ಯ ಹಾಡ ಚಂದ ಹಾಡಿರ್ತಾಳ, ಅಕ್ಕಿಗೆ ಹೆಂಗ ಹೊಗಳ್ತಾರ?
ಏನೋ ಹಾಡ್ತಾಳ ಬೂಬುಣಿ.
ಏಯ್ ಕೆಲಸ ಬುಬುಣಂತೆ
ಆ ನೀ ಏನಂದೆ?
ಬುಬುಣಂತಿ ನಾ ನೀ ಅಂದಿ ಬುಬುಣಿ ಅಂತೇಳಿ
ಏ ನಾ ಬೂಬುಣಿ ಅಂದ್ರೆ ನಾ ಬೂಬುಣಿ.
ನೋಡು. ಮನೆ ಬರ್ದ ಹಂಗಲ್ಲ, ನಿಮ್ಮ ಅಕ್ಕ ಎಲ್ಲ ಹಂಗಂತಾರನ? ಹಾ, ಏ ಬುಬುಣಿ ನೀ ಯಾಕೆ ಅನ್ಸೋತ ಅವ್ನ ಕೈಲೆ?
ಏ ಅನ್ನಿಸ್ಕೋಬೇಡ ಬೂಬುಣಿ,
ಈಗ ನನಗೆ ಹೆಂಗ ಹೊಗಳ್ತಾರ? ನನಗೆ
ನಿನಗ ಬಾರಿ ಹೋಗಳ್ತ.
ಹೆಂಗ ಹಂಗ
ಏನ್ ನಗಿಸಿದ್ರೆ ಸೊಳಕೆ ಸೊಳೆ ಮಗ.
ಇಲ್ಲಿ ಇಲ್ಲಿ ಇದು ಟ್ರೈಲರ್, ಈಗ ಸಿನಿಮಾ ತೋರಿಸ್ತೀನಿ ತಡಿ. ಏ ಅಕಸ್ಮಾತ್ ನಿನಗೆ ಹೆಂಗ ಹೊಗಳ್ತಾರ?
ನನಗ ನೋಡಪ್ಪಾಜಿ, ನೋಡಪ್ಪಾಜಿ, ನಾನು ನಂದು ದ್ವಾರದಾಗ
ನೀ ಜರ ಸಿನಿಮಾ ಮಾಡಿರ್ತಿ, ಡಿಗ್ನಿಟ್ ದೊಡ್ಡದೊಂದಿಂದಲ್ಲ, ನಿನ್ಗೆ ಹೆಂಗ ಹೊಗಳ್ತಾರ?
ಹಾ
ಭಾರಿ ಚಂದ. ಏನೋ ನಗಿಸ್ತಿದ್ರಿ ಈ ಗಿಡ್ಡು ಸೊಳೆ ಮಗ. ತು ಜಾ ಮಾ ಜಾ. ಯಾರ ಡೈರೆಕ್ಟ್ರೇ ತಲೆ ಕ್ಯಾವ ಮನಸ್ಬೇಡ.
ತೂ ಜಾಬ
ಆ ಕರಡೆ ಅಪ್ಪಗ ಆರಾಮಿಲ್ಲ ಅಂದ್ರ ಸ್ವಲ್ಪ ಫೀಲ್ ಇರ್ಬೇಕು, ಫೀಲ್.
ಓ ಅಳಬೇಕು.
ಹಾ, ಏನು ಫೀಲ್? ಫೀಲ್, ಕಣ್ಣಲ್ಲಿ ನೀರು ಬರ್ಲಿ.
ಅಳಬೇಕು.
ಹಾ, ನೀ ಹ ಲೋಯಪ್ಪ ಅ ಅಳಬೇಕು, ಅಳಬೇಕು. ಹೇ ಬಾಯ ಬಾಯಿ ತೆಗೆದು ನೋಡ್ ಮತ್ತೇನ. ಓಕೆ, ಕಣ್ಣಲ್ಲಿ ನೀರ, ಫೀಲಿಂಗ್ ಫೀಲಿಂಗ್ ದುಃಖ.
ಕಣ್ಣಾಗ ಬರ್ಬೇಕಾ?
ಮತ್ತೇನು ಮು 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 ಮೊಗನ ಬರ್ತಾವನು ಕಣ್ಣಾಗೆ?
ಸಂಬಳ ಸಂಬಳ ಬರ್ತದ ನೋಡು.
ಹಾಗ ಆಯ್ತು, ಫೀಲ.
ಹಲ್ತ್ ನೋಡ ಈಗ.
ಹಾ, ಫೀಲ್ ಫೀಲ್. ಹಾ, ಅಳು ಅಳು. ಓಕೆ ರೆಡಿ, ಓಕೆ, ಲೈಟಿಂಗ್ಸ್ ಕ್ಯಾಮ್ರಾ. ನಗಬಾರ್ದು, ಫೀಲ್ ಬರ್ಲಿ.
ಆ
ಹಿಚ್ಚಕು ಹಿಚ್ಚಕು ಏತಿ ಕೆಳಗ feel feel. Okay ready, lightings camera rolling action.
ಓ ಅಣ್ಣ, ನಾವು ಅಳಕತ್ತೀವಿ ಆ ಕಡೆಗಳು.
ಏ ಯಾಕೆ ನೀ ಯಾಕೆ ಸುಮ್ಕುಂತಿ? ನೀ ಬಿಡಬಾರ್ದು.
ನಮ್ಮ ಅಪ್ಪಗರ ಮೇಲೆ ನಿಮ್ಮ ಅಪ್ಪಗರ ಮೇಲೆ ಮತ್ತೆ ನೀ ಏನು ಬಗ್ಗೆ ಕೇಳಕತ್ತಿ?
ನಿಮ್ಮ ಅಪ್ಪಗ ಕತಿ ನಂದಾಯ್ತು.
ಏ ನಿಂತಿದ್ರಿ ಏನಾಯ್ತು ಒಲೆ? ನಾ ಮಾಡವ ನೀ ಮಾಡಿಸ್ಕೊಳವ.
ಏನು ನೀನ್ ಬಿಡಬಾರ್ದು, ನೀ ಮತ್ ಬಿಡಬಾರ್ದು ಹಂಗ.
ಅಭಿನಯ ಯಾವ ಬಿಟ್ಟಾನ? ನೀ ಯಾಕೆ ಹಿಡ್ಕೊಂಡು ಒಲೆ ಬೋಫಡಿಕೆ?
ಡೈರೆಕ್ಟ್ರು
ನನ್ನ ಪಿತ್ನತ್ತಿಗೆ ಅನ್ಸೋಣ.
ಡೈರೆಕ್ಟ್ರು
ಏ ಇದ್ರೆ ನಿನಗೆ ಪುರ್ತಕ್ಕಿದ್ರೆ ನನಗೇನು ಒಲೆ ಅಷ್ಟೇ ಅಪ್ಪನು
ಇಲ್ಲಪ್ಪ, ಇಲ್ಲ, ನೀ ಬಿಡಬಾರ್ದು, ನೀ ಒಟ್ಟ ಬಿಡಬಾರ್ದು. ನೀ ಫೀಲ್ ಅದು ಇರ್ಬೇಕದ ನಾನು.
ಹಿಡಿದ್ ನೋಡಿ.
ರೆಡಿ? ಹಾ, ready ready ready. No smile. Okay ready. Okay, ಆಮೇಲೆ ಓಕೆ, ಲೈಟಿಂಗ್ಸ್ ಕ್ಯಾಮ್ರಾ ರೋಲಿಂಗ್ action. ಬರ್ರಿ ಬರ್ರಿ ಬರ್ರಿ
ಚಳಿಗಿಡು
ಬರ್ರಿ, ಬಿಡಬೇಡ ಬಿಡಬೇಡ ಯಪ್ಪ, ಫೀಲಿಂಗ್ ಬರ್ಲಿ.
ಬರ್ಲಿ ಅಂದಲ್ಲ.
ತೆಗಿ.
ಎಲ್ಲಿ?
ಬಿಡಬೇಡ.
ಪಪ್ಪ.
ಬೈಕಬಾರ್ದ.
ಏನಾಗ್ಯದ ಪಪ್ಪ?
ಹಾ ಹಾ, ಬರ್ರಿ ಬರ್ರಿ ಬರ್ರಿ, ಬೈಕಬಾರ್ದು.
ಆರಾಮಿಲ್ರೋ ನಿಮ್ಮವ್ರ. ಡಾಕ್ಟರ್ ಕರ್ಕೊಂಬರ್ರ.
ಹೇ ಹೇ ಹೇ, ಬರ್ರಿ ಬರ್ರಿ.
ಡಾಕ್ಟರ್ ಕರ್ಕೊಂಬರ್ತಂತಡಿ.
ಹೇ ಹೇ, ಸಾವಕಾಶ ಸತ್ತಿ.
ಡಾಕ್ಟರ,
ಏ
ನಮ್ಮ ಅಪ್ಪಗ ಆರಾಮಿಲ್ಲ ಬರ್ರಿ.
ಬರ್ರಿ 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 ಬರ್ರಿ.
ಏನಾಗ್ಯದ್ರಿ ಸಾಹೇಬ್ರ? ಕೇಳಿ.
ಕಟ್ ಮಾಡು. ಅಪ್ಪಗ ಆರಾಮಿಲ್ಲ, ಅಪ್ಪ ಅಳ್ತಾನ, ಅದು ಓಕೆ. ಅಪ್ಪಗ ಆರಾಮ್ ತಪ್ಪಿರ್ತದ, ಮಗನಿಗೆ ನೋವು ಅಂತ ಅವ ಅಳ್ತಾನ, ಓಕೆ. ಡಾಕ್ಟರ್ ಎದಕ್ಕೆ ಅಳ್ತಾನ?
ಹಾ,
ಡಾಕ್ಟರ್ ಎದಕ್ಕೆ ಅಳ್ತಾನ?
ಹೌದೌದು.
ಡಾಕ್ಟರ್ ಅಳೋದಿಲ್ಲ.
ಹಾ,
ಇಂಥವು ದಿನ 100 ಪೇಷಂಟ್ ಬರ್ತಿರ್ತಾವ, ಹೋಗ್ತಿರ್ತಾವ, ಬರ್ತಿರ್ತಾವ, ಹೋಗ್ತಿರ್ತಾವ. ಸ್ಮೈಲ್ ಇಲ್ಲ, ಸ್ಮೈಲ್.
ಓ, ಅವ ಕಿಸಿತಾನನು.
ಐ, ಡಾಕ್ಟರ್ಗಳು ಕಾಮನ್ ಅಂತವಲ್ಲ ಪೇಷಂಟ್ಗಳು.
ಹಾ,
ಡಾಕ್ಟರ್ ಅಳೋದಿಲ್ಲ ಸರ್, ಸ್ಮೈಲ್ ಇಲ್ಲ.
ಹ್ಮ್ ಹ್ಮ್.
Okay okay, ready. Ladies, camera rolling, action. ಯವ್ವ ಸತ್ತ.
ನಮ್ಮ ಅಪ್ಪಗ ಆರಾಮಿಲ್ಲ, ಸಾಯ್ತಾನ ಮಗ. ಎರಡ ದಿವಸ ಅವ ಡಿಜೆ ಹಚ್ಚಂತೇಳ ಅವನು. ಬುಲ್ಲ ಬುಲ್ಲ ಬುಲ್ಲ. ಏನಾಗ್ಯದ ಆ ಬೋಸಡಿಕೆ? ಏನೇನು ನಿನ್ನೆರ ಚಲೋ ಐತೆ ನಾನೇನ ಆರಾಮಿಲ್ರೋ ನಿಮ್ಮವರು? ಜರ ಜರ ಡಾಕ್ಟರ್ ಕರ್ಕೊಂಬರ್ಬೇಕು. ಏ ಡಾಕ್ಟರ್ ಬಾಯ್, ನಮ್ಮ ಅಪ್ಪಗ ಆರಾಮಿಲ್ಲ ಬಾಯ್. ಏನಾಗ್ಯದ ಸಾಹೇಬ?
ಇಲ್ಲಿ ಬಾಯ್. ನೀ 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 ನನ್ನ ಸಿನಿಮಾಕ್ಕೆ ನೀ ಏನು ಹೀರೋ ಆಗೋದು ನಡೀತಮ್ಮ. ಇಲ್ಲಿ ಯಾರು ಹುಡುಗರು ನೋಡ್ತೀನಿ ನಾನು. ನಡಿ ನೀನು, ನಡಿ ನೀ, ನಡಿ. ನೀ ಏನು ಹೀರೋ ಆಗೋದು ನಡಿ ನಾನು.
ಲಾಸ್ಟ್ ಚಾನ್ಸ್,
ಏನ್ ಲಾಸ್ಟ್ ಚಾನ್ಸು? ಹಾ ಕರೆಕ್ಟ್. ನೀ ನನ್ನ ಸಿನಿಮಾಕ್ಕೆ ನೀ ಸೂಟ್ ಆಗೋದಿಲ್ಲ, ನಡಿ ನೀ.
ಲಾಸ್ಟ್ ಚಾನ್ಸ್ ಕೊಡುದಿಲ್ಲ.
ಏ ಆಗುದಿಲ್ಲ. ಏ ಕೊಡೋಣ ಲಾಸ್ಟ್ ಚಾನ್ಸ್ ಅಣ್ಣ, ಕೊಡೋಣ. ಅವ್ರಿಗೋಸ್ಕರ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನಿನಗೊಂದು ಚಾನ್ಸ್, ಲಾಸ್ಟ್ ಚಾನ್ಸ.
ಹಾ,
ಇದು ಕರೆಕ್ಟ್ ಮಾಡ್ದಿ ಅಂದ್ರೆ ನೀ ಪಕ್ಕ ಹೀರೋ, ಇಲ್ಲಾಂದ್ರೆ ಹೀರೋ ಅಲ್ಲ.
ನೀ ಮಾಡಿಸ್ಕೋಬೇಕು.
ಹಾ ಹಾ,
ನಾ ಮಾಡ್ತೀನಿ, ನೀ ಮಾಡಿಸ್ಕೋಬೇಕು.
ಏನ?
ಅಭಿನಯ.
ಹಾ right, okay ready, last chance.
ಹಾ ಹಾ ಹಾ.
Okay ready, okay ready. Lightings, camera rolling, action.
ಹಾ, ಟಿಕ್ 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 ಟಿಕ್.
ಇವ ಸತ್ತನ,
ಹಾ ಪಪ್ಪ,
ಅವ್ವ ಸತ್ತ.
ಹಾ ಪಪ್ಪ, ಏನಾಗಿದೆ ಪಪ್ಪ? ಅಯ್ಯೋ, ಆರಾಮಿಲ್ಲ
ಇಲ್ಲ, ಸ್ವಲ್ಪ ಜ್ವರ. ಅಯ್ಯೋ ಪಪ್ಪ, ಡಾಕ್ಟರ್ ಮಾಮನ ಕರ್ಕೊಂಡ್ ಬರ್ತೀನಿ ಕೊಂಡ್ರು. ಹಾ, ಟಿಂಕ್ ಟಕ್ಕ ಟಿಂಕ್ ಟಕ್ಕ ಟಿಂಕ್ ಟಕ್ಕ ಟಿಂಕ್.
ಹ್ಞೂ, ಮುಗಿದ್ಮೇಲೆ ತೊಗೊಂಡು ಹೋದಿ. ಹಾ.
ಹೇ ಮಾಮ, ನಮ್ಮ ಪಪ್ಪ ಹುಷಾರಿಲ್ಲ, ಬೇಗ ಬನ್ನಿ. ಹಿಂದರ ಚುಚ್ಚಿ ಮುಂದರ ಚುಚ್ಚಿ. ಹಾ, ಟಿಂಕ್ ಟಕ್ಕ ಟಿಂಕ್ ಟಕ್ಕ ಟಿಂಕ್ ಟಕ್ಕ ಟಿಂಕ್.
ಆ ಟಿಂಕ ಟಕ್ಕ ಟಿಂಕ ಟಕ್ಕ ಟಾಮ ಕಟ್ಟ.
ನಾ ಸೆಲೆಕ್ಟ್ ಮಾಮ.
ನಿಮ್ಮ ಮೌನ್ ಕಂಡಿರ್ತಾರ ಬಿಟ್ಟು ನಾನು ಸೌದತ್ತಿ ಕಳ್ಸಂಗ್ ಕಾಣ್ತೀನಿ ನನಗ. ಬಾಯ್ಲಿ, ನಿಮ್ಮ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರ?
ರೈತರದಾರ್ರಿ.
ಲೇ, ರೈತ ಅಂದ್ರೆ ಯಾರು?
ರೈತ.
ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು. ದೇಶಕ್ಕೆ ಅನ್ನ ಹಾಕುವಂತ ರೈತ ದೇವರ ಸಮಾನ. ಅಂತವ್ರ ಮಗಾಗಿ ಈ ನಾಟಕ, ಈ ಸಿನಿಮಾ, ಅದು ಇದು ತಲೆ ಕೆಡಿಸೋದ್ರ ಮಗನ ಹೋಗು. ನೀನೊಬ್ಬ ರೈತನ ಮಗನಾಗಿ ಹೊಲದೊಳಗೆ ಕೆಲಸ ಮಾಡಿ ಇನ್ನೂ ನಾಲ್ಕು ಜನಕ್ಕೆ ಅನ್ನ ಹಾಕುವಂತ ರೈತನಾಗ ಮಾಡ ಹೋಗು. ಎಲ್ಲಿ ಬರ್ತಾವ ಹೋಸ್ಬೇಡ ಸುಮ್ ತೆಗಿತಿತ್ತ ನಮ್ಗ. ನಮ್ಮ ಮೊದ್ಲೇ ಆಗಿ ಬರುದಿಲ್ಲ ಅಂತ ಎಲ್ಲೆಲ್ಲಿ ಬರ್ತಾವ? ಸುಮ್ ಸುಮ್ಮನೆ ಬಂತಿರ್ಬೇಕು. ಆ
ಸರ್, ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರ್ರಿ?
ಆ ಡೈರೆಕ್ಟರ್ ಹಂಗೆಲ್ಲ ಕೇಳಬಾರ್ದಪ್ಪ. ಹೋಗ್ ಮನೆಗೆ ಹೋಗು.
ಯಾಕ್ರಿ ಡೈರೆಕ್ಟರ್ ಮನುಷ್ಯರು ಹುಟ್ಟಿರಂಗಿಲ್ಲ?
ನಮ್ಮ ತಂದೆ ತಾಯಿನೂ ರೈತರದರಪ್ಪ,
ನಿಮ್ಮ ತಂದೆ ತಾಯಿಗಳು ರೈತ ಅಂದ್ರೆ ಯಾರು?
ರೈತರದರ. ದೇಶದ ಬೆನ್ನೆಲುಬು,
ಇಡೀ ದೇಶಕ್ಕೆ ಅನ್ನ ಹಾಕುವಂತ ರೈತ ಅಂತರ್ ಹೊಟ್ಟೆ ಹುಟ್ಟಿ ಈ ಸಿನಿಮಾ, ಈ ಆಡಿಷನ್, ಯಾಕಣ ಒಬ್ಬ ಸುಡಿಕೆ ಯಾಕ ನೀನು ಯಾರದವಳು
ದೇವರ ಸಮಾನ. ಅಂತ ಹೊಟ್ಟೆ ಹುಟ್ಟಿ ಈ ಸಿನಿಮಾ, ಈ ಆಡಿಷನ್ ಅವ್ವ ತಪ್ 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 ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಓಕೆ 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 ರೋಲಿ ರೋಲಿ ತಪ್ಪಾಯ್ತು.
ಆಕ್ಷನ್ ಅಂತ ಹೇಳಿ. Thank you, thank you so much. ಇಷ್ಟ ಆದರೆ ಜೋರದ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ thank you, thank you so much.
Okay, ಭಾಳಷ್ಟು. ಹಾಂ, ಓಕೆ, ಇನ್ನೂ ಭಾಳಷ್ಟು. ಹಾಂ, ಓಕೆ, ಇನ್ನೂ ಭಾಳಷ್ಟು ಹಾಡುಗಳು, ಡ್ಯಾನ್ಸ್, ಕಾಮಿಡಿ ಎಲ್ಲ ಅದಾವ. ದಯವಿಟ್ಟು ನೀವು ಶಾಂತ ರೀತಿಯಿಂದ ಕುತ್ಕೊಂಡು ಕಾರ್ಯಕ್ರಮ ಮುಗಿಸ್ಬೇಕು. ಇನ್ನು ಒಂದು ಒತ್ತಾಯದ ಮೇರೆಗೆ ನಮ್ಮ ತಾಯಂದ್ರಿಗೋಸ್ಕರ ಶ್ರೀಶೈಲ ಹೋಗೋರು ಮತ್ತೆ ನಾನು, ಐಶ್ವರ್ಯ, ನಮ್ಮ ಸಂಜೂರು ಅತ್ತಿ ಮನೆಯೊಳಗ ಸೊಸಿ ಅತ್ತಿ ಸತ್ತಾಗ ಹೆಂಗ್ ಅಳ್ತಾರ ಅನ್ನೋಂಥದ್ದು ಭಾಳ ಕೇಳಾಕತ್ತಾರ. ಅದಕ್ಕಾಗಿ ನಾವು ಓಕೆ. ಅದಾದ್ಮೇಲೆ ಇನ್ನೊಂದು ವಿಶೇಷವಾಗಿ ನಾವು ನಾಗ ಅಜ್ಜನವರ ಒಂದು ಒಂದು ನೆನಪಿಗೋಸ್ಕರ ಅವರ ಊರಲ್ಲಿ ಅವರ ಒಂದು ಪುಣ್ಯಕ್ಷೇತ್ರ ಇದು. ಆ ಬಸ್ ಕಂಡಕ್ಟರ್ ಒಂದು ನಾಟಕವನ್ನು ತುಣುಕು ನಾವು ಐಶ್ವರ್ಯ ಮತ್ತೆ ನಮ್ಮ ಸಂಜು ಬಸಯ್ಯ ಮತ್ತೆ ನಾವು ಶ್ರೀಶೈಲ ಮಾಡಕ್ ಬರ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಗೀತೆಯ ಮುಖಾಂತರ ತಮ್ಮೆಲ್ಲರನ್ನು ರಂಜಿಸಲು ಬಂದಿದ್ದಾರೆ. ಅಲ್ಲಿವರೆಗೂ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಸದಾ ನಮ್ಮ ಕಲಾವಿದರಿಗೆ ಬೇರೆ ಅಂತ ಹೇಳಕ್ ಇಷ್ಟಪಡ್ತೇನೆ.